ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯಾ. ಜೆಜೆಎಂ ಕಳಪೆಯಾಗಲು ಅಧಿಕಾರಿಗಳು, ಗುತ್ತಿಗೆದಾರರೇ ಹೊಣೆ: ಪ್ರಭು ಚವ್ಹಾಣ್ ಅವರು ಆಕ್ರೋಶವನ್ನ ಹೊರಹಾಕಿದ್ರು. ಜಲ ಜೀವನ್ ಮಿಷನ್ ಜೆಜೆಎಂ ಯೋಜನೆಯಡಿ ಔರಾದ(ಬಿ) ಮತಕ್ಷೇತ್ರದಲ್ಲಿ ನಡೆದಂತಹ ಎಲ್ಲ ಕಾಮಗಾರಿಗಳು ಕೂಡ ಸಂಪೂರ್ಣವಾಗಿ ಕಳಪೆಯಾಗಿವೆ. ಇನ್ನು ಯಾವ ಗ್ರಾಮಕ್ಕೆ ಭೇಟಿ ನೀಡಿದ್ರೂ ಕೂಡ ಜೆಜೆಎಂ ಲೋಪಗಳ ಕುರಿತು ದೂರುಗಳು ಕೂಡ ಬರ್ತಿವೆ. ಇದಕ್ಕೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರೇ ಹೊಣೆ ಎಂದು ಮಾಜಿ ಸಚಿವರು ಹಾಗೂ ಔರಾದ(ಬಿ) ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಆಕ್ರೋಶವನ್ನ ಹೊರಹಾಕಿದ್ರು. ಜೊತೆಗೆ ಔರಾದ(ಬಿ) ಪಟ್ಟಣದ ತಾಲೂಕು ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಆಗಸ್ಟ್ ಇಪ್ಪತ್ತೊಂದರಂದು ಜಲ್ ಜೀವನ್ ಮಿಷನ್ ಜೆಜೆಎಂ ಕಾಮಗಾರಿಗಳ ಪ್ರಗತಿ ಪರಿಶೀಲನೆ ಸಭೆಯನ್ನು ನಡೆಸಿ ಅವರು ಈ ಕುರಿತಂತೆ ಮಾತನಾಡಿದ್ರು. ಇನ್ನು ಔರಾದ(ಬಿ) ಮತಕ್ಷೇತ್ರದಲ್ಲಿರುವಂತಹ ನೀರಿನ ಸಮಸ್ಯೆಯನ್ನ ಶಾಶ್ವತವಾಗಿ ಪರಿಹರಿಸಬೇಕೆಂದು ಉದ್ದೇಶದಿಂದ ಎರಡ್ನೂರು ಕೋಟಿಗೂ ಹೆಚ್ಚು ಅನುದಾನ ತಂದು ಕಾಮಗಾರಿಗಳಿಗೆ ಚಾಲನೆಯನ್ನ ಕೂಡ ನೀಡಲಾಗಿದೆ. ಎರಡ್ನೂರ ಎಪ್ಪತ್ತಾರು ಕಾಮಗಾರಿಗಳ ಪೈಕಿ ಬಹುತೇಕ ಎಲ್ಲಾ ಕಾಮಗಾರಿಗಳು ಕಳಪೆಯಾಗಿವೆ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ರು. ಇನ್ನು ಪೈಪ್ಲೈನ್ಗಾಗಿ ಅಗೆದಂತಹ ರಸ್ತೆಗಳನ್ನ ಸರಿಪಡಿಸದೆ ಬಿಡಲಾಗಿದೆ. ಕೊಳಚೆಯಲ್ಲಿಯೇ ಪೈಪ್ಲೈನ್ ಮಾಡಲಾಗಿದೆ. ಇನ್ನು ಕೆಲವೆಡೆ ಹೇಳಬೇಕಾದ್ರೆ ನೀರಿನ ಟ್ಯಾಪ್ಗಳೇ ಇಲ್ಲ, ನೀರಿನ ಟ್ಯಾಂಕ್ಗಳು ಕೂಡ ಸರಿಯಾಗಿಲ್ಲ. ಜಲಮೂಲಗಳು ಇಲ್ಲದೆ ಕಾಮಗಾರಿ ಪೂರ್ಣಗೊಳಿಸಿದ್ದು ಅಲ್ಲಿ ಕುಡಿಯಲು ನೀರು ಸಿಗ್ತಿಲ್ಲ. ಇನ್ನು ಹಲವು ಕಡೆ ಹೇಳಬೇಕಾದ್ರೆ ಕೆಲಸವಾದರೂ ನೀರು ಸರಬರಾಜು ಆಗ್ತಿಲ್ಲ. ಇಂತಹ ಹತ್ತು ಹಲವಾರು ಸಮಸ್ಯೆಗಳು ಪ್ರತಿ ಹಳ್ಳಿಯಲ್ಲಿಯೂ ಕೂಡ ಕಾಣಿಸ್ತಿವೆ. ಕಾಮಗಾರಿಗಾಗಿ ಅಗದಂತಹ ರಸ್ತೆಗಳನ್ನ ಸರಿಪಡಿಸದೆ ಬಿಡಲಾಗಿದೆ. ಮಳೆ ನೀರಿನಿಂದ ಗುಂಡಿಗಳು ತುಂಬಿ ರಸ್ತೆಗಳು ಕೆಸರುಗದ್ದೆಯಂತಾಗಿವೆ. ಇದರಿಂದಾಗಿ ಡೆಂಗು, ಮಲೇರಿಯಾ, ಚಿಕನ್ಗುನ್ಯಾದಂತಹ ಸಾಂಕ್ರಾಮಿಕ ರೋಗಗಳು ಕೂಡ ಹರಡುವಂತಹ ಸಾಧ್ಯತೆ ಇದೆ. ಇದಕ್ಕೆಲ್ಲ ಯಾರು ಜವಾಬ್ದಾರರು ಎಂದು ಪ್ರಶ್ನೆ ಕೂಡ ಮಾಡಿದ್ರು. ಇನ್ನು ಪ್ರತಿ ಸಭೆಯಲ್ಲಿ ಜೆಜೆಎಂ ಕಾಮಗಾರಿಯ ಬಗ್ಗೆ ತಿಳಿಸ್ತಾ ಬರ್ತಿದ್ದೇನೆ. ಇಲ್ಲಿಯವರೆಗೆ ಯಾರ ವಿರುದ್ಧವೂ ಕಠಿಣ ಕ್ರಮವಾಗಿಲ್ಲ. ಇನ್ನು ಮುಂದೆ ಸುಮ್ಮನಿರುವುದಿಲ್ಲ, ಜನತೆಗೆ ಮೋಸ ಮಾಡಲು ಬಿಡುವುದಿಲ್ಲ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಿಂದ ಹಿಡಿದು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರಿಗೆ ಸಂಬಂಧಪಟ್ಟ ಸಚಿವರಿಗೆ ದೂರು ಕೊಡ್ತೇನೆ. ವಿಧಾನಸಭಾ ಅಧಿವೇಶನದಲ್ಲಿ ವಿಷಯವನ್ನ ಎತ್ತುತ್ತೇನೆ. ಜನತೆಗಾಗಿ ಉಪವಾಸ ಸತ್ಯಾಗ್ರಹ ಕೂಡ ಮಾಡಲು ಹಿಂಜರಿಯುವುದಿಲ್ಲ ಅಂತ ತಿಳಿಸಿದ್ರು. ದಮನಾಯಕ್ ತಾಂಡ, ಜಮ್ಗಿ, ಮಸ್ಕಲ್ ತಾಂಡ, ಮಣಿಕೆಂಪೂರ್, ಬಾಬಳಿ, ಕೋಡ್ಗಾಂವ್, ಆಲೂರ್ ಕೆ, ಆಲೂರ್ ಬಿ, ಬೇಲೂರು, ಆಲೂರು ತಾಂಡ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಎಲ್ಲ ಬಿಲ್ಗಳನ್ನು ಪಾವತಿಸಲಾಗಿದೆ. ಆದರೆ ಕೆಲಸ ಕೂಡ ಪೂರ್ಣಗೊಳಿಸಿಲ್ಲ. ಕ್ಷೇತ್ರದಲ್ಲಿ ಶೇಕಡಾ ಎಂಬತ್ತೈದರಷ್ಟು ಬಿಲ್ಲುಗಳನ್ನು ಪಾವತಿಸಲಾಗಿದೆ. ಜೆಜೆಎಂ ಸಮಸ್ಯೆಗಳ ಬಗ್ಗೆ ವಿವರಣೆ ನೀಡಿದ್ರು. ಕಾಮಗಾರಿ ಸಮರ್ಪಕವಾಗಿ ಮಾಡದ ಸಾಕಷ್ಟು ವಿಳಂಬ ಮಾಡುವಂತಹ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸುವಂತೆ ಪದೇ ಪದೇ ಹೇಳ್ತಿದ್ದೇನೆ. ಆದರೆ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿಲ್ಲ. ಇನ್ಮುಂದೆ ಸುಮ್ಮನಿರುವುದಿಲ್ಲ. ಎರಡು ಮೂರು ವರ್ಷಗಳಿಂದ ಕೆಲಸ ಮಾಡದಿರುವಂತಹ ಗುತ್ತಿಗೆದಾರರಿಗೆ ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನ ನೀಡಿದರು.
ಜೊತೆಗೆ ಜೆಜೆಎಂ ಯೋಜನೆಯಡಿಯಲ್ಲಿ ಕಾಮಗಾರಿ ನಡೆದಂತಹ ಗ್ರಾಮಗಳಲ್ಲಿ ಸುಮಾರು ಮೂವತ್ತು ವರ್ಷ ಕುಡಿಯುವ ನೀರಿನ ಯೋಜನೆಗೆ ಅನುದಾನ ಬರುವುದಿಲ್ಲ. ಕುಡಿಯುವ ನೀರಿನ ಸಮಸ್ಯೆ ಪಂಚಾಯಿತಿಗಳಿಗೆ ಎದುರಾಗೋದ್ರಿಂದ ಎಲ್ಲ ಪಿಡಿಒಗಳು ಕೆಲಸ ಸಂಪೂರ್ಣ ಮುಗಿಯುವವರೆಗೆ ಯಾವುದೇ ಕಾರಣಕ್ಕೂ ಕಾಮಗಾರಿ ಅಧೀನಕ್ಕೆ ಪಡೆಯಬಾರದು, ಇಲ್ಲವಾದರೆ ಸಮಸ್ಯೆಗೆ ಸಿಲುಕಬೇಕಾಗುತ್ತದೆ ಅಂತ ಎಚ್ಚರಿಸಿದ್ರು. ಕೆಲವು ಕಡೆಗಳಲ್ಲಿ ಬಾವಿ ಮತ್ತು ಟ್ಯಾಂಕ್ ನಿರ್ಮಾಣಕ್ಕಾಗಿ ಸ್ಥಳದ ಸಮಸ್ಯೆ ಆಗ್ತಿದೆ. ಇನ್ನು ಈ ಬಗ್ಗೆ ಗುತ್ತಿಗೆದಾರರು ಶಾಸಕರ ಗಮನಕ್ಕೆ ತಂದರೂ ಕೂಡ ಎಇ, ಜೆಇ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲೆಲ್ಲಿ ಈ ರೀತಿಯ ಸಮಸ್ಯೆ ಇದೆ ಎನ್ನುವುದನ್ನು ಪರಿಶೀಲಿಸಿ ಶೀಘ್ರ ಪರಿಹಾರ ಕಂಡುಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕಾಮಗಾರಿ ವಿಳಂಬವಾಗಬಾರದು ಅಂತ ನಿರ್ದೇಶನವನ್ನ ಕೂಡ ನೀಡಿದ್ರು. ಎಡಬಲಿ ಕೆಲಸದ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ರು. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಎಡಬಲಿ ಎಲ್ಲ ಮಾಹಿತಿಗೂ ತಲೆಯಾಡಿಸ್ತಾರೆ, ಆದರೆ ಕೆಲಸ ಮಾತ್ರ ಮಾಡೋದಿಲ್ಲ. ಸಹಾಯಕ ಇಂಜಿನಿಯರ್ಗಳು ಕೂಡ ಸ್ಥಳ ಪರಿಶೀಲನೆ ಮಾಡೋದಿಲ್ಲ. ಹಾಗಾಗಿಯೇ ಜೆಜೆಎಂ ಕೆಲಸಗಳು ಸಂಪೂರ್ಣವಾಗಿ ವಿಫಲಗೊಳ್ತಿವೆ ಅಂತ ಬೇಸರವನ್ನು ವ್ಯಕ್ತಪಡಿಸಿದ್ರು. ಸಭೆಯಲ್ಲಿ ಔರಾದ್ ಬಿ ಹಾಗೂ ಕಮಲನಗರ ತಾಲೂಕುಗಳಲ್ಲಿ ನಡೆದಂತಹ ಜೆಜೆಎಂ ಕಾಮಗಾರಿಯ ಬಗ್ಗೆ ಗ್ರಾಮವಾರು ಪ್ರಗತಿ ಪರಿಶೀಲನೆ ನಡೆಸಿದ್ರು. ಇದೇ ವೇಳೆ ಎಲ್ಲ ಗ್ರಾಮಗಳಲ್ಲಿ ಚರಂಡಿಗಳನ್ನು ಸ್ವಚ್ಛಗೊಳಿಸಬೇಕು, ರಸ್ತೆಗಳನ್ನು ಸರಿಯಾಗಿ ಇಡಬೇಕು, ಕುಡಿಯುವ ನೀರು ಮತ್ತು ಬೀದಿ ದೀಪಗಳು ಸರಿಯಾಗಿರುವಂತೆ ನೋಡ್ಕೊಳ್ಬೇಕೆಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಶಾಸಕರು ಸೂಚನೆಯನ್ನ ನೀಡಿದ್ರು. ಇನ್ನು ಸಭೆಯಲ್ಲಿ ಔರಾದ್ ಬಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬೀರೇಂದ್ರ ಸಿಂಗ್ ಠಾಕೂರ್, ಕಮಲನಗರ್ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಾಣಿಕ್ರಾವ್ ಪಾಟೀಲ್, ಗ್ರಾಮೀಣ ಕುಡಿಯುವ ನೀರಿನ ಮತ್ತು ನೈರ್ಮಲ್ಯ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರಾದ ರಾಮಲಿಂಗ ಬಿರಾದರ್, ಜೆಸ್ಕಾಂ ಎಡಬಲಿ ರವಿ ಕಾರ್ಬಾರಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಅಜೆಂಡಾ ಇದೆ, ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರವು ಏನವ ಮನೆ ಮನೆ ಜಲ್ ಹೋಗ್ಬೇಕು. ಜಲ್ ಜಲ್ ಅಂದ್ರೆ ಮನೆ ಮನೆ ಜಲ್ ಹೋಗ್ಬೇಕು ಪ್ರತಿ ಪೂರ್ತಿ. ಈ ತರ ಜನರಿಗೆ ತೊಂದರೆ ಆಗಬಾರ್ದು. ಪ್ರಧಾನಮಂತ್ರಿ ಸಂಕಲ್ಪ ಪ್ರತಿ ಮನೆಗೆ ಬಾವಿ ಆಗಲಿ ಬೋರ್ ಆಗಲಿ ಕನೆಕ್ಷನ್ ಮಾಡಿ ಮಾಡಬೇಕು. ಏನಾಗಿದೆ ನಮ್ಮ ಅಪರಾಧದಲ್ಲಿ? ಏನ್ ನಾವು ತಪ್ಪು ಮಾಡಿದೀವಿ, ಏನ್ ಮಾಡಿದೀವಿ ಅರ್ಥ ಆಗ್ತಾ ಇಲ್ಲ. ಬಾಕಿ ಎಲ್ಲ ರಾಜ್ಯದಲ್ಲಿ ಕಂಪ್ಲೀಟ್ ಅವ, ಜಿಲ್ಲೆನಲ್ಲಿ ಹುಮನಾಬಾದ್ ಕಂಪ್ಲೀಟ್ ಅವ, ಬಸವಕಲ್ಯಾಣ ಕಂಪ್ಲೀಟ್ ಅವ, ಭಾಗ್ಯ ಕಂಪ್ಲೀಟ್ ಅವ. ಔರಾದ ಕಂಪ್ಲೀಟ್ ಯಾಕೆ ಇಲ್ಲ? ಯಾಕೆ ಏನು ತಪ್ಪು ಮಾಡಿದೀವಿ? ನಮ್ಮ ನಮ್ಮ ಜನ ಏನೋ ಮೋಸ ಮಾಡ್ಯಾರ? ನಾನು ಏನಾಗಿದೆ ನಮಗೂ ಅರ್ಥ ಆಗ್ತಾ ಇಲ್ಲ. ಅವರಾಗ ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು. ತಾವು ಹೇಳ್ರಿ, ಎಜುಕೇಶನ್ ತಾವು ಬಾಲ್ಯ ಕಮಿಟಿ ಆಯ್ತು ಪೂರ.
ಸೆವೆಂಟಿ ಫೈವ್ ಆಗಿದೆ, ಬಸವಕಲ್ಯಾಣ ಆಗಿದೆ, ಹುಮನಾಬಾದ್ ಆಗಿದೆ. ನಮ್ಮ ಎಷ್ಟು ಪರ್ಸೆಂಟ್ ಆಗಿದೆ ಹೇಳಿ? ನಮ್ಮ ಎಷ್ಟು ಪರ್ಸೆಂಟ್ ಆಗಿದೆ? ಯಾಕೆ ಆಮೇಲೆ ಈಗ ನಮ್ ಈ ಈ ಸರ್ಕಾರ ದೋಷ ಇಲ್ಲ, ಅವ್ರು ಹೇಳ್ತಾ ಇದ್ರಿ ಸರ್ಕಾರ ದೋಷ ಇಲ್ಲ. ಯಾರ ಸರ್ಕಾರ ಇಲ್ಲ, ನಮ್ಮ ಸರ್ಕಾರ ಈ ಸರ್ಕಾರಕ್ಕೆ ದೋಷ ಇಲ್ಲ. ಕೇವಲ ಜೆ ಇ ಎ ಡಬ್ಲ್ಯೂ ಕಾಂಟ್ರಾಕ್ಟರ್ ಮೂರೇ ಜನ, ಚೌಥ ತಾವು ತಾವು ಬಿಲ್ ಪಾಸ್ ಮಾಡ್ತೀವಿ. Executive engineer, A W, J E, contractor, ಈ ನಾಲ್ಕು ಜನ ಸೇರಿಸಿ ನಮ್ಮ ಅವರ ಕಮಾನ್ ತಾಲೂಕು ಸತ್ಯಾವತ ಆಗಿದೆ. ಮೂವತ್ತು ಪರ್ಸೆಂಟ್ ಬಿ ಕೆಲಸ ಆಗಿಲ್ಲ, ಮೂವತ್ತು ಪರ್ಸೆಂಟ್ ಬಿ ಕೆಲಸ ಕಂಪ್ಲೀಟ್ ಆಗಿಲ್ಲ. ನಾವು ಏನ್ ಮಾಡ್ಬೇಕು? ಪಂಚಾಯತ್ ಹೋಗೋಣ, ನಾವು ಏನ್ ಮಾಡ್ಬೇಕು ಹೇಳಿ? ಈ ಮೂವತ್ತು ಪರ್ಸೆಂಟ್ ಬಿ ಕೆಲಸ ಆಗಿಲ್ಲ. ನಾನು ಈ ತರ ಕಳಿಸಿ ಮಾಡ್ತಾ ಇದ್ದೇನೆ ಪೂರ್ತಿ. ನಮ್ ನಾನು ಓದ್ತೀನಿ ಬೇರೆ ಬೇರೆ ಲೇಡರ್ಗಳಿಗೆ ಹೇಳ್ತಾ ಇದ್ದಾರ, ಸಾಫ್ ಕೊಡ್ದೆ ಕಟ್ತಾ ಇದ್ದೀನಿ, ಸಾಫ್ ಕೊಡ್ತಾ ನಾನು ಯಾವ ಕಾರಣಕ್ಕೆ ಬಿಡಲ್ಲ. ಇಲ್ಲ ಇಲ್ಲ, ಏಳು ಸಾಲ ಬಹಳ ಕೆಲಸ ಮಾಡ್ಯಾರ. ನಾನು ಏಳು ವರ್ಷ ಆದ್ಮೇಲೆ ಅವ್ರು ಯಾರು ಗುರು ಸಿಕ್ಕಿದೆ, ಅವರು ಏನಾಗಿದೆ ಗೊತ್ತಿಲ್ಲ, ಯಾವ ಜೈ ಸೈಡ್ ಹೋಗಿಲ್ಲ, ಸರಿಯಾಗಿ ಮಾಡಿಲ್ಲ, ಕಾಂಟ್ರಾಕ್ಟ್ ಹೇಳಿದ್ರೆ ಮಾಡ್ಯಾರ. ನಮ್ಮ ಟೂ ಹಂಡ್ರೆಡ್ ಕ್ರೋರ್ ಕೆಲಸ, ಟೂ ಹಂಡ್ರೆಡ್ ಕ್ರೋರ್ ಎರಡು ಕೋಟಿ ಟೂ ಸೆವೆಂಟಿ ಸಿಕ್ಸ್ ಜಾಸ್ತಿ ವರ್ಕ್ ಅವ. ಎಷ್ಟು ಟೂ ಹಂಡ್ರೆಡ್ ಕ್ರೋರ್ ಅದರ ಲ್ಯಾಂಪ್ಸ್ ಆದ್ರೆ ಪ್ರತಿ ಊರಿನ ಪ್ರಾಬ್ಲಮ್. ಏ ಒಂದ್ ಊರು ಹಿಂಗೆ ಇಲ್ಲ, ಇಲ್ಲಿ ಪ್ರಾಬ್ಲಮ್ ಇಲ್ಲ. ಇಲ್ಲಿ ರೋಡ್ ಮಾಡ್ಯಾರ, ಏನ್ ಹೇಳ್ತಾರ, ಪೈಪ್ ಹಾಕ್ಯಾರ, ಹ್ಮ್ ಮುಚ್ಚಿಲ್ಲ, ಹಾಕಿಲ್ಲ. ಇಲ್ಲಿ ಪೈಪ್ ಓಪನ್ ಅವ, ಇಲ್ಲಿ ಹಿಂಗಾವ, ಪೈಪ್ ಕಲೆಕ್ಷನ್ ಇಲ್ಲ. ನೂರಾರು one B village complete up to date ಹಿಂಗೆ ಇಲ್ಲ. ನೀವು ಯಾಕೆ ನಮ್ದು ಏನ್ ಏನಾಯ್ತು, ನಮ್ದು ಯಾಕೆ ನಮ್ದು ನಮ್ದು ಪದೇ ಪದೇ ಫೋನ್ ಮಾಡಿದ್ರು ನಮಗೆ, ನೂರಾರು ಬಾರಿ ಫೋನ್ ಮಾಡಿದ್ವಿ, ಶಿವಗೆ ಫೋನ್ ಮಾಡಿದ್ವಿ. ಸುಭಾಷ್ ಹೇಳಿದ್ರೆ ಒಲ್ಲ ಹೇಳಲ್ಲ, ಎಸ್ ಏನ್ ಬಿ ಹೇಳ್ರಿ, ಏನ್ ಬಿ ಹಾ ಮಾಡ್ತೀನಿ ಮಾಡ್ತೀನಿ. ಒಂದೇ ಅವರು ಇಂಗ್ಲಿಷ್ ಶಬ್ದ ಪಾಠ ಅವ, ಹಿಂದಿ ಶಬ್ದ ಪಾಠ ಮಾಡ್ತೀನಿ. ನಾನು ಏನ್ ಮಾಡ್ಬೇಕು ಹೇಳಿ? ನಾವ್ ಏನ್ ಮಾಡ್ಬೇಕು? ನಾ ಇವ್ರು ನೋಡ್ರಿ, ಈಗ ತಾವು ಬಂದಿರಿ, ಆಮೇಲೆ ಶೋ ಕರಿತೀನಿ, ಆಮೇಲೆ ಜಿಲ್ಲಾ ಕೆ ಡಿ ಪಿ ಅವ, ಆಮೇಲೆ ಕಮಿಷನರ್ ಮಾಡ್ತೀನಿ, ಆಮೇಲೆ ನಾವು ಇಂಜಿನಿಯರ್ ಮಿನಿಸ್ಟರ್ ಕೂಡ ಹೋಗ್ತೀನಿ, ಆಮೇಲೆ ನಾವು ಇದು ಬಸವ ಸೆಕ್ರೆಟರಿ ಕಡೆ ಬರ್ತೀನಿ. ನಾನು ಬಿಡಿಲ್ಲ. ನಮ್ದು ಯಾವ ಮಿಸ್ಟೇಕ್ ಮಾಡ್ಯಾರ ಸರಿಪಡಿಸ್ರಿ. ಟೂ ಹಂಡ್ರೆಡ್ ಕ್ರೋರ್ ನಮ್ದು ನೀರು ನೀರು ಹೋಗಿ ಹೋಗ್ಬಾರ್ದು. ನಮ್ಮ ಪ್ರಧಾನಮಂತ್ರಿ ಸಂಕಲ್ಪ ಇದೆ, ಪ್ರತಿ ಮನೆ ಮನೆ ನೀರು ಹೋಗ್ಬೇಕು.
ತಪ್ಸಾಳಲ್ಲಿ ನೈಂಟಿ ಪರ್ಸೆಂಟ್ ಕೆಲಸ ಮುಗಿದಿದೆ ಸರ್. ತಪ್ಸಾಳ್ ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ ಸರ್.
ಏನಾಗಿದೆ? ಹಾ
ಇನ್ನೂ ಹ್ಯಾಂಡ್ ಓವರ್ ತಗೊಂಡಿಲ್ಲ. ಇನ್ನೂ ಒಂದ್ಸಲ ಹೋಗಿ ನೋಡ್ಬೇಕು, ಇನ್ನೊಂದ್ಸಲ ರಿವ್ಯೂ ಮಾಡ್ಕೋಬೇಕು.
ಹಾ
ಮತ್ತು ಬಳಕೆ ಬಳಕ್ ನಲ್ಲಿ ಸುಮಾರು.
ಮಾಡಿದ್ರೆ ಕೆಲಸ ಆಗಲ್ಲ. ತಾವು ಎಲ್ ಬಿ ಹೇಳ್ರಿ, ಈ ಮನುಷ್ಯ ಕೆಲಸ ಮಾಡ ಆ ಅವ್ರಿಗೆ ಚೇಂಜ್ ಮಾಡಲ್ಲ, ನಾವು ಚೇಂಜ್ ಮಾಡಲ್ಲ, ಅವ್ರಿಗೆ ಚೇಂಜ್ ಮಾಡಲ್ಲ, ಅವ್ರಿಗೆ ಚೇಂಜ್ ಮಾಡಲ್ಲ, ಅವ್ರಿಗೆ ಮಾಡ್ಬೇಕು ಪೂರಾ.
ಸರ್, ನೀವು ಇದು ಚೇಂಜ್ ಮಾಡಿ ಸರ್. ಸರ್, ಒಳ್ಳೆ ಕೆಲಸ ಆಗಬೇಕು ಸರ್.
ಅವ್ರಿಗೆ ಅವ್ರು ಚೇಂಜ್ ಮಾಡಲ್ಲ. ನಾವು ರೆಡಿ ಕೊಡಿ ಕಂಟಿನ್ಯೂ ಕೊಟ್ಟಿರ್ತೀವಿ, ಅವ್ರು ಚೇಂಜ್ ಮಾಡಲ್ಲ. ಅವ್ರು ಚೇಂಜ್ ಮಾಡಕ್ಕೆ ಹೇಳ್ಬೇಡ. ಅವ್ರ ಚೇಂಜ್ ಅಂದ್ರೆ ಅವ್ರ ಜೊತೆ ನೋಡಿ ಈ ತರ
ಇಲ್ಲ ಸರ್, ನಾನು ಖಂಡಿತ
ಈ ನೋಡಿ ನೋಡಿ ನೋಡ್ರಿ, ಈ ಕಸ ನೋಡಿ, ನೋಡ್ರಿ ಯಾವ ತರ ಇದೆ. ಟೂ ಹಂಡ್ರೆಡ್ ಕ್ರೋಡ್ is ಕಳಪೆ. ಏನ್ ಮಾಡ್ಬೇಕು ಹೇಳಿ? ಈ ಸರ್ಕಾರ ಪ್ರಾಬ್ಲಮ್ ಇಲ್ಲ, ತಮ್ಮ ಪ್ರಾಬ್ಲಮ್ ಇಲ್ಲ. ಈ ನೋಡಿ.
ಸರ್, ಸರ್ ಈ ಸೈಡ್ ತೋರಿಸ್ತಾರೆ ಸರ್, ಈ ಸೈಡ್ ತೋರಿಸ್
ಏನವಿ ಹದ್ಗಾವ್, ಹದ್ಗಾವ್ ನೋಡ್ರಿ, ಹದ್ಗಾವ್ನಲ್ಲಿ ಕೊಟರ್ಗಿ ಇಲ್ಲಿ ನೋಡಿ.
ಸರ್. ರಾಮದಾಸ ಫೋಟೋ ತೋರಿಸ್ರಿ ಸರ್, ಫೋಟೋ ಈ ಸೈಡ್ ತೋರಿಸಿ ಸರ್. ರಾಮದಾಸ ಫೋಟೋ ತೋರಿಸ್ರಿ.
ಆಮೇಲೆ ಬಹಳ ಅವ. ಬಹಳ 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 ಅವ. ಈ- ಈ- ಇನ್ನು ನೋಡ್ರಿ, ಈ ನೋಡ್ರಿ, ಈ ನೋಡ್ರಿ, ಈ ನೋಡ್ರಿ, ಈ ನೋಡ್ರಿ, ಹೊಳ್ಸುಮ್ದ ನೋಡ್ರಿ, ಹೊಳ್ಸುಮ್ದ ನೋಡ್ರಿ. ನೋಡ್ರಿ.